ಪ್ರತಿದಿನ ಬೆಂಗಳೂರಿನಲ್ಲಿ ಎರಡು ಸಾವಿರದ ಐನೂರು ಹೊಸ ವಾಹನ ನೋಂದಣಿ, ಟ್ರಾಫಿಕ್ ವಾಯುಮಾಲಿನ್ಯದಿಂದ ಆ, ಕಂಗೆಟ್ಟುವಂಥ ಪರಿಸ್ಥಿತಿ ಬಂದಿದೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ರಸ್ತೆಗಿಳಿಯುತ್ತಿರುವ ಹೊಸ ವಾಹನಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಕಳೆದ ವರ್ಷ ಪ್ರತಿದಿನ ಎರಡು ಸಾವಿರ ಹೊಸ ವಾಹನ ನೋಂದಾವಣಿ ಆಗುತ್ತಿದ್ದರೆ ಈ ವರ್ಷ ಐನೂರು ಹೆಚ್ಚಾಗಿದೆ. ಪ್ರತಿದಿನ ಎರಡು ಸಾವಿರ ಹೊಸ ವಾಹನಗಳು ರಿಜಿಸ್ಟ್ರೇಷನ್ ಆಗುತ್ತಿದ್ದರೆ ಅದರಲ್ಲಿ ಬೈಕುಗಳದ್ದೇ ಸಿಂಹ ಪಾಲು ಆಮ್, ಸಿಂಹಪಾಲು. ಪ್ರತಿದಿನ ಸರಾಸರಿ ಸಾವಿರದ ಐನೂರ ಎಂಬತ್ತು ಬೈಕ್ಗಳು ನೋಂದಣಿ ಆಗುತ್ತಿದೆ. ನಾಲ್ಕುನೂರ ಎಂಬತ್ನಾಲ್ಕು ಕಾರುಗಳು, ಮುನ್ನೂರ ಇಪ್ಪತ್ತು ಸಾರಿಗೆ ವಾಹನಗಳು ಸೇರಿದಂತೆ ಒಟ್ಟು ಪ್ರತಿದಿನ ಸರಾಸರಿ ಎರಡು ಸಾವಿರದ ಐನೂರರಷ್ಟು ಹೊಸ ವಾಹನಗಳು ನೋಂದಣಿ ಆಗ್ತಿವೆ. ಈಗಾಗಲೇ ರಾಜ್ಯದಲ್ಲಿ ಮೂರು ಪಾಯಿಂಟ್ ಮೂರು ಏಳು ಕೋಟಿ ಹೊಸ ವಾಹನಗಳು ಆಗಿದೆ. ಬೆಂಗಳೂರಿನ ನಗರದಲ್ಲಿ ತುಂಬ ಆಗಿದೆ ಅಂತ ಹೇಳ್ಬೋದು. ಓಕೆ ಗೈಸ್, ಮುಂದೆ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ love you so much guys, thank you, bye bye.